ಪಂಚಾಯತ್ ವ್ಯಾಪ್ತಿಯಲ್ಲಿ ಎಂಎಸ್ಐಎಲ್ ಮದ್ಯದಂಗಡಿ ತೆರೆಯುವುದನ್ನು ವಿರೋಧಿಸಿ ನೂರಾರು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಶಾಲೆ ಇರುವ ಈ ಸ್ಥಳದಲ್ಲಿ ಮದ್ಯದಂಗಡಿಯನ್ನು ತೆರೆಯಲು ಅವಕಾಶ ನೀಡಬಾರದು ಎಂದು ಆಗ್ರಹಿಸಿದರು. ಭಟ್ಕಳದ ಬೆಂಗ್ರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಂಎಸ್ಐಎಲ್ ಮದ್ಯದಂಗಡಿ ತೆರೆಯುವುದನ್ನು ವಿರೋಧಿಸಿ ನೂರಾರು ಗ್ರಾಮಸ್ಥರು ಬೆಂಗ್ರೆ ಪಂಚಾಯತ್ನಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಬೆಂಗ್ರೆ ಪಂಚಾಯತ್ ಅಧ್ಯಕ್ಷರಿಗೆ ಮನವಿ ನೀಡಿದ ಸ್ಥಳೀಯರು ಯಾವುದೇ ಕಾರಣಕ್ಕೂ ಈ ಸ್ಥಳದಲ್ಲಿ ಮದ್ಯದಂಗಡಿಯನ್ನ ತೆರೆಯಲು ಅವಕಾಶ ನೀಡಬಾರದು ಎಂದು ಆಗ್ರಹಿಸಿದರು. ಈ ಹಿಂದೆ ಅದೇ ಜಾಗದಲ್ಲಿ ಅದೇ ಹೆಸರಿನಲ್ಲಿ ಎಂಎಸ್ಐಎಲ್ ಮದ್ಯದಂಗಡಿಯನ್ನ ತೆರೆಯಲು ನಿರಾಪೇಕ್ಷಣಾ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಇದರ ವಿರುದ್ಧ ಸಾರ್ವಜನಿಕರು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ನಿರಪೇಕ್ಷಣಾ ಪತ್ರವನ್ನ ನೀಡಿರಲಿಲ್ಲ. ಆದರೆ ಈಗ ಮತ್ತೊಮ್ಮೆ ನಿರಪೇಕ್ಷಣಾ ಪತ್ರಕ್ಕಾಗಿ ನೀಡಿದ ಅರ್ಜಿಯನ್ನು ಪಂಚಾಯತ್ ಸ್ವೀಕರಿಸಿದೆ. ಆದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಈ ಕ್ರಮ ಒಪ್ಪತಕ್ಕದ್ದಲ್ಲ. ಅಲ್ಲದೆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳು ಹಾಗೂ ದೇವಸ್ಥಾನವೂ ಕೂಡ ಮದ್ಯದಂಗಡಿ ತೆರೆಯಲು ಉದ್ದೇಶಿಸಿರುವ ಜಾಗಕ್ಕೆ ಅತ್ಯಂತ ಸಮೀಪವಿದೆ. ಆದರೂ ಕೂಡ ಪಂಚಾಯತ್ ನಿರಪೇಕ್ಷಣಾ ಪತ್ರಕ್ಕಾಗಿ ನೀಡಿದ ಅರ್ಜಿಯನ್ನ ಪಡೆದುಕೊಂಡು ಸಾರ್ವಜನಿಕರ ಆಕ್ಷೇಪಣೆಗಾಗಿ ನೋಟಿಸ್ ಲಗತ್ತಿಸಿದೆ. ಇದರಿಂದ ನಾವು ಪದೇ ಪದೇ ಕೆಲಸ ಬಿಟ್ಟು ಮನವಿ ಕೊಡುವ ಪರಿಸ್ಥಿತಿ ತಲೆದೋರುತ್ತಿದೆ ಎಂದು ಸಾರ್ವಜನಿಕರು ಆರೋಪಿಸಿದರು. ಇದೇ ರಸ್ತೆಯಿಂದ ಶಾಲಾ ವಿದ್ಯಾರ್ಥಿಗಳು, ಮಹಿಳೆಯರು ಅವ್ಯಾಹತವಾಗಿ ಸಂಚರಿಸುತ್ತಾರೆ. ಇಲ್ಲಿ ಮದ್ಯದ ಅಂಗಡಿ ತೆರೆಯುತ್ತಿರುವುದರಿಂದ ಯುವ ಪೀಳಿಗೆ ದಾರಿ ತಪ್ಪುವ ಸಾಧ್ಯತೆ ಇರುತ್ತದೆ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ.
ಇವಾಗ 2017ರಾಗೆ ಈ MSL ನಮ್ಮ ಊರಿಗೆ ಬಂದಿತ್ತು, ನಮ್ಮದು ಸಾರದೊಳಿ ಪಡ್ಸೂರಲ್ಲಿ. ಅವಾಗ ಬಂದಾಗ ನಾವು DC ಆಫೀಸಿಗೆ, ಅಬಕಾರಿಗೆ, ಪಂಚಾಯತ್ಗೆ ಎಲ್ಲ ಲೆಟರ್ ಕೊಟ್ಟು ಅದು ಬಂದಾಗಿತ್ತು, ನಮ್ಮ ಆಕ್ಸ್ಫರ್ಡ್ ಬಂದಾಗಿತ್ತು. ಈಗ ಮತ್ತು ಅದೇ ಬಿಲ್ಡಿಂಗು, ಅದೇ ಜಾಗ, ಅದೇ ವ್ಯಕ್ತಿಯಿಂದ ಮತ್ತೆ ಪುನಃ ಚಾಲು ಮಾಡ್ತಿದ್ದಾರೆ. ಅದಕ್ಕೆ ನಮಗೆ ನಮ್ಮ ಊರಲ್ಲಿ ಇನ್ನು ಯಾವುದು ಮದ್ಯದ ಅಂಗಡಿ ಬೇಡ ಅಂತೇಳಿ ನಾವು ನಮ್ಮೆಲ್ಲರ ಜನರ ಪರವಾಗಿ ನಾವು ಹೇಳ್ತೇವೆ.
ಮನವಿ ಸ್ವೀಕರಿಸಿ ಮಾತನಾಡಿದ ಪಂಚಾಯತ್ ಅಧ್ಯಕ್ಷೆ ಪ್ರಮೀಳಾ ಡಿಕುಸ್ಸಾ, ನಮ್ಮ ನಿಲುವು ಕೂಡ ಮದ್ಯದಂಗಡಿಯನ್ನ ತೆರೆಯುವುದರ ವಿರುದ್ಧವೇ ಇದೆ. ಆದರೆ ಬಂದ ಅರ್ಜಿಯನ್ನ ಸ್ವೀಕರಿಸಿ ಅದನ್ನ ಕ್ರಮಬದ್ಧವಾಗಿ ಸಾಮಾನ್ಯ ಸಭೆಯಲ್ಲಿಟ್ಟು ಚರ್ಚಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಯೋಚಿಸಲಾಗಿತ್ತು ಎಂದು ಸ್ಪಷ್ಟನೆ ನೀಡಿದರು.
ಅರ್ಜಿ ಬಂದಿತ್ತು ಪರ್ಮಿಷನ್ಗೆ. ನಾವು 30ನೇ ತಾರೀಕಿಗೆ ಸಾಮಾನ್ಯ ಸಭೆಯಲ್ಲಿ ನಮ್ಮ ಸದಸ್ಯರದ್ದು ಅಬ್ಜೆಕ್ಷನ್ ಇತ್ತು, ಇದ್ರ ಬಗ್ಗೆ, ಇದು ಪರ್ಮಿಷನ್ ಕೊಡಬಾರ್ದು ಇದಕ್ಕೆ ಅಂದೇಳಿ,
ಯಾವುದು ಯಾವುದು?
MSI ಸಹಾಯ
MSC ಅದ್ರ
ಮದ್ಯದಂಗಡಿ.
ಮದ್ಯದ ಅಂಗಡಿ. ಹಾಂ.
ಸಲುವಾಗಿ ಬೇಡ ಅಂತ ಹೇಳಿದ್ರು. ನಮ್ಮ ಸದಸ್ಯರು ಅಬ್ಜೆಕ್ಷನ್ ಇತ್ತು. ಆದ್ರೂ ಜನರ ಆಕ್ಷೇಪಣೆ ಹೇಗಿರ್ತದೆ ಅಂತ ನೋಡುವ ಅಂತ ಹೇಳ್ಕೊಂಡು ನಾವು ನೋಟಿಸ್ ಬೋರ್ಡ್ನಲ್ಲಿ ಮತ್ತು ಜನರ ಆಕ್ಷೇಪಣೆ ಬರಲಿ ಅಂತ ಹೇಳಿ ಸಲುವಾಗಿ ನಾವು ಈ ಥರ ನೋಟಿಸ್ ಬೋರ್ಡ್ನಲ್ಲಿ ಹಾಕಿದ್ವಿ.
ಯಾವುದೇ ಕಾರಣಕ್ಕೂ ಮತ್ತೆ ಇದು ಲೈಸೆನ್ಸ್ ಕೊಡುವುದಿಲ್ಲ ಆಯ್ತ್ರಿ, ಕೊಡ್ಲಿಕ್ಕೆ ಬಿಡುದಿಲ್ಲ ನಾವು, ಆಯ್ತ್ರಿ.
ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ಪರ್ಮಿಷನ್ ಕೊಡೋದಿಲ್ಲ ಪಂಚಾಯತ್ ವತಿಯಿಂದ.
ಉಪಾಧ್ಯಕ್ಷ ಗೋವಿಂದ್ ನಾಯ್ಕ್ ಕೂಡ ಈ ಕುರಿತು ಸ್ಪಷ್ಟನೆ ನೀಡಿದರು.
ಏನಾಗಿತ್ತು ಅಂತ ಹೇಳಿದ್ರೆ, 30ನೇ ತಾರೀಕಿಗೆ ನಮ್ಮ ಸಾಮಾನ್ಯ ಸಭೆ ಇತ್ತು. 29ಕ್ಕೆ ನಮಗೆ ಈ ಮದ್ಯದ ಅಂಗಡಿ ತೆರೆಯುವ ಸಲುವಾಗಿ ಸಾರ್ವಜನಿಕರು ನಮ್ಮ ಮದ್ಯದ ಅಂಗಡಿ ತೆರೆಯುವುದಕ್ಕೋಸ್ಕರ ಅರ್ಜಿ ಬಂದಿತ್ತು. ಆ ಅರ್ಜಿಯನ್ನು ನಮ್ಮ ಮೀಟಿಂಗಲ್ಲಿ ಇಟ್ಕೊಂಡು ಎಲ್ಲ ಸದಸ್ಯರ ಗಮನಕ್ಕೆ ಕೇಳ್ಕೊಂಡಾಗ ಯಾರು ಬೇಡ, ಕೊಡೋದು ಬೇಡ, ಮದ್ಯದ ಅಂಗಡಿ ಕೊಡೋದು ಬೇಡ ಅಂತೇಳಿ ಎಲ್ಲ ಸದಸ್ಯರು ಹೇಳಿದರು. ಅದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಮತ್ತೆ ಮುಂದೆ ಅದನ್ನು ನಾವು ಏನು ಅಂತೇಳಿ ಸ್ಥಳೀಯವರಿಗೆ ಗಮನಕ್ಕೆ ಗೊತ್ತಾಗೋದಿಲ್ಲಲ್ಲ, ನಾವು ಮೀಟಿಂಗಲ್ಲಿ ಖಾಲಿ ಚರ್ಚೆ ಮಾಡೋದಾಗಲಿಲ್ಲ. ಅದಕ್ಕೋಸ್ಕರ ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ ಹೇಳಿ ಸಾರ್ವಜನಿಕರ ಸಲುವಾಗಿ ನೋಟಿಸ್ ಹಾಕಿದೆ. ಇಲ್ಲಿ ಮತ್ತು ಅಲ್ಲಿ ಅವ್ರ ಅಂಗಡಿ ಹತ್ರನೂ ಹಾಕಿದ. ಆ ನೋಟಿಸನ್ನು ನೋಡಿ ಸಾರ್ವಜನಿಕರ ತಕರಾರು ಅರ್ಜಿಯನ್ನು ಇವತ್ತು ಬಂದಿದೆ. ಇವತ್ತು ಬಂದಾಗ ಸಾರ್ವಜನಿಕರ ತಕರಾರು ಬಂದಾಗ ನಾವು ಯಾವುದೇ ಕಾರಣಕ್ಕೂ ಬೆಂಗ್ರೆ ಪಂಚಾಯತ್ವಿಯಿಂದ ಆ ಪರ್ಮಿಷನ್ ಕೊಡಲಿಕ್ಕೆ ಅವಕಾಶ ಕೊಡುವುದಿಲ್ಲ.
Vismaya news, Uday Naik, Bhatkal.